ಎದು ನಾನು ಅಪ್ಪಾಜಿ ಕೊಟ್ಟು ಹೇಳ್ತೀನಿ, ಹೋಗು ಹತ್ ಕಡಿಕೆ ಆಮೇಲೆ.
ಏ, ಹಿಂದೆ ತಿರುಗ್ತಿರೋದು ಮುಂದೆಲ್ಲ ಮುಂದಕ್ಕ.
ಅಲ್ಲ, ಆಮೇಲೆ ಬರುವಂತ ಹೋಗು. ಹುಳ ನೋಡು.
ಹೋಯ್ತಿಲ್ಲ ಮತ್ತೆ.
ಈಗ ಜರಡೆ ಇಟ್ಕೊಡು ಅಜ್ಜಿಗೆ. ಏನು ಮಾಡ್ತಿದ್ದೆ ಅಜ್ಜಿಗೆ ನೀನು?
ಜಲ್ಡಿ ಹಿಡಿತಲ್ಲ, ಹೆಲ್ಪ್ ಮಾಡ್ತಾಳಂತ.
ಏನು ಮಾಡ್ತೀಯಮ್ಮ ಅಜ್ಜಿಗೆ? ಹೆಂಗೆ ಹೆಲ್ಪ್ ಮಾಡ್ತೀಯ ಹೇಳು, ಮಮ್ಮಿಗೆ ಹೇಳು.
ಯಾವ್ದು ಯಾತ್ರಕ್ಕ ಎಸಿ
ಸಾಕು, ಹೆಲ್ಪ್ ಮಾಡಿತು, ಜರಡೆ ಇಡು.
ಮಮ್ಮ ಮಮ್ಮಿ
ಮಮ್ಮಿದ ಮುಖ ಕೊಡು ಮಮ್ಮಿ ಕೈಲಿ.
ಇಲ್ಲ. mangala
ಹ್ಞೂ.
ಮಮ್ಮಿ ಕೊಡ್ಕೊ.
mangala.
ಯಾರ್ದ ಕೊಡಪ್ಪ.
mangala.
ಹಾಂ, ಜಲ್ಡಿಡಿಯಮ್ಮ ಹಂಗೆ ನೋಡು ಅಲ್ಲಿ ಜ ಕಲ್ತ್ಕೊಳ್ರಿ ಅವಳು ಆಡ ಜಲ್ಡಿಡಿ ಅದ.
ಸಖತ್ತಾಗಿ ಜರಡೆ ಹಿಡಿದೆ.
ಜಲ್ಡಿಡಿತೀನಿ.
ಎಲ್ಲಿ ತೋರಿಸು.
ಅವಳು ಅಷ್ಟು ಜಲ್ಡಿ ಹಿಡ್ದವಳು ಕಲ್ಸೋದಕ್ಕೆ ನೀನು ಅದ್ರ ವಯಸ್ಸು ಜಲ್.
ನೀನು ಇದೆಯಾ? ಅಜ್ಜಿಗೆ ಹೆಂಗೆ ಹೆಲ್ಪ್ ಮಾಡ್ತೈತೆ ನೋಡು.
ನೋಡ, ಅವಳು ಹೆಲ್ಪ್ ಮಾಡ್ತೀನಿ ಅಜ್ಜಿಗೆ ಅಂತ ಮಾಡ್ತಾವಳಲ್ಲ ಸದ್ಯಕ್ಕೆ. ಅಷ್ಟು ಅಷ್ಟು ಅಂದ್ಲಲ್ಲ, ಅದೇ ಸಾಕು ಭಾಗ್ಯ ಅಲ್ಲ ನಮ್ಮ.
ಹ್ಞೂ, ಬಿಡವ್ವ.